Karnataka Budget 2018 Siddu ಸರ್ಕಾರಕ್ಕೊಂದಷ್ಟು ಮೆಚ್ಚುಗೆ, ಮತ್ತಷ್ಟು ತರಾಟೆ. ಹೌದು, ಇನ್ನು ಕೆಲವೇ ತಿಂಗಳುಗಳಲ್ಲಿ Karnataka ವಿಧಾನಸಭೆ ಚುನಾವಣೆ ನಡೆಯಲಿರೋದ್ರಿಂದ ಈ ಸಾರಿ ಮುಖ್ಯಮಂತ್ರಿ Siddaramaiah ನವರು ಮಂಡಿಸ್ತಾ ಇರೋ ಬಜೆಟ್ ಬಗ್ಗೆ ಜನರು ಅಷ್ಟೇನು ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಜೆಟ್ ಯೋಜನೆಗಳು ಅನುಷ್ಠಾನಕ್ಕೆ ಬರೋ ಹೊತ್ತಿಗೆ ರಾಜ್ಯದಲ್ಲಿ ಚುನಾವಣೆ ನಡೆಯೋದ್ರಿಂದ ಇದು ಪೂರ್ಣ ಪ್ರಮಾಣದ ಬಜೆಟ್ ಅಲ್ಲ. ಇನ್ನು ಮುಖ್ಯಮಂತ್ರಿ Siddaramaiah ನವರು ದಾಖಲೆಯ 13ನೇ ಬಜೆಟ್ ಮಂಡಿಸ್ತಾ ಇರೋದು ವಿಶೇಷ. ಇನ್ನು ಬಜೆಟ್ನಲ್ಲಿ ಘೋಷಿಸಲಾದ ಪ್ರಮುಖ ಯೋಜನೆಗಳು ಮುಂಬರುವ ಚುನಾವಣೆಯಲ್ಲೂ ಮಹತ್ವದ ಪಾತ್ರ ವಹಿಸಬಹುದಾದ್ರಿಂದ ಈ ಬಜೆಟ್ ಕುರಿತು ಟ್ವಿಟರ್ನಲ್ಲಿ ಚರ್ಚೆ ಕೂಡ ಎದ್ದಿದೆ. ಇನ್ನು ಟ್ವಿಟರ್ನಲ್ಲಿ ಏನೆಲ್ಲ ಚರ್ಚೆ ಆಗ್ತಿದೆ, ಯಾರ್ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ. Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರ ಪರವೇ ಹೊರತು ಉದ್ಯಮಿಗಳ ಪರವಲ್ಲ ಅನ್ನೋದು 2018ರ Karnataka ಬಜೆಟ್ನಿಂದ ಸಾಬೀತಾಗಿದೆ ಅಂತ ಹೇಳ್ತಾರೆ ವಿವೇಕ್ ಅನ್ನೋರು. ಇನ್ನು 11-12 ಸಾರಿ ಬಜೆಟ್ ಓದಿದ್ರು Siddaramaiah ನವ್ರಿಗೆ ಈ ರಾಜ್ಯಕ್ಕೆ ಸಹಾಯ ಮಾಡೋಕೆ ಸಾಧ್ಯವಾಗಿಲ್ಲ. ಅವರು ಏನ್ ಬದಲಾವಣೆ ತರೋಕೆ ಸಾಧ್ಯ? ಈ ರಾಜ್ಯಕ್ಕೆ Siddaramaiah ನವರು ಏನ್ ಕೊಟ್ಟಿದ್ದಾರೆ ಅಂತ ಪ್ರಶ್ನಿಸಿದ್ದಾರೆ ರವಿ ಅನ್ನೋರು. ಇನ್ನು ವಿದ್ಯಾರ್ಥಿಗಳಿಗೆ ಉಚಿತ ಪಾಸ್ ವಿತರಿಸುವ ನಿರ್ಧಾರ ಕೈಗೊಂಡದಕ್ಕೆ ಧನ್ಯವಾದಗಳು Siddaramaiah ನವರೇ, ನೀವು Karnataka ದ ಯುವಕರು ಮತ್ತು ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದೀರಾ ಅಂತ ಕೃತಜ್ಞತೆ ಅರ್ಪಿಸಿದ್ದಾರೆ ದೀಪಕ್ ಚಾವಣ್. ಇನ್ನು ಬೆಂಗಳೂರು ಈಗಾಗಲೇ ಕನ್ನಡೇತರರಿಗೆ ಹಂಚ್ ಹೋಗಿದೆ. ಈ ಬಜೆಟ್ ಏನೇ ಕೊಟ್ಟರು ಅದು ಕನ್ನಡಿಗರಿಗೆ ದಕ್ಕೋದಕ್ಕೆ ಸಾಧ್ಯನಾ? ಕನ್ನಡಿಗರಿಗೆ ಏನ್ ಸಿಕ್ಕಿದೆ ಅಂತ ಪ್ರಶ್ನಿಸಿದ್ದಾರೆ ದರ್ಶನ್ ಕುಮಾರ್. ಇನ್ನು ನನ್ನ ಪ್ರಕಾರ ಬಜೆಟ್ ಪ್ರತಿಯನ್ನ ಕೇವಲ ವಿತ್ತ ಸಚಿವರು ಓದಿದ್ರೆ ಸಾಲದು. ಅವರು ಆರಂಭದಲ್ಲಿ ಸರ್ಕಾರ ಒಂದು ವರ್ಷದ ಸಾಧನೆ ಮತ್ತೆ ಗುರಿಯ ಬಗ್ಗೆ ಹೇಳಿದ್ರೆ ಸಾಕು, ಉಳಿದಂತೆ ಎಲ್ಲಾ ಸಚಿವರು ತಮ್ಮ ತಮ್ಮ ಇಲಾಖೆಯ ಸಾಧನೆ ಗುರಿ ಬಗ್ಗೆ ಅವರೇ ಮಾತಾಡುವಂತಿರಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ ರಾಘವೇಂದ್ರ NA. ಇನ್ನು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ನಿಜಕ್ಕೂ ಅತ್ಯುತ್ತಮ ನಡೆ ಅಂತ ಮೈಸೂರ್ ಬಾಯ್ ಅನ್ನೋ ಅಕೌಂಟ್ ಇಂದ ಒಂದು ಟ್ವೀಟ್ ಬಂದಿದೆ. ಇನ್ನು ನಾವು ಭ್ರಷ್ಟ ಕಾಂಗ್ರೆಸ್ನಿಂದ ಇನ್ನೆಂಥ ಬಜೆಟ್ ನಿರೀಕ್ಷಿಸಲು ಸಾಧ್ಯ? ಬಜೆಟ್ ಘೋಷಣೆಗಳೆಲ್ಲ ಕೇವಲ ಕಾಗದದಲ್ಲಿ ಇರುತ್ತೆ ಅಷ್ಟೇ, ಅನುಷ್ಠಾನಕ್ಕೆ ಬರೋದಿಲ್ಲ. ಕಳೆದ 5 ವರ್ಷಗಳಿಂದ ಕಾಂಗ್ರೆಸ್ ಮಾಡಿದ್ದು ಅದನ್ನೇ ಅಂತ ನೇಷನ್ ಫಸ್ಟ್ ಅನ್ನೋ ಅಕೌಂಟ್ ಇಂದ ಒಂದು ಟ್ವೀಟ್ ಬಂದಿದೆ. ಸೊ ಹೀಗೆ Karnataka Budget 2018 Siddaramaiah ಸರ್ಕಾರದ ಬಜೆಟ್ ಬಗ್ಗೆ ಸಾಕಷ್ಟು ಪರವಿರೋಧ ಚರ್ಚೆ ಟ್ವಿಟರ್ನಲ್ಲಿ ನಡೀತಾನೆ ಇದೆ. ಸೊ ನೀವೇನ್ ಹೇಳ್ತೀರಾ Karnataka ಬಜೆಟ್ ಬಗ್ಗೆ? ಮಿಸ್ ಮಾಡದೆ ನಮಗೆ ಕಮೆಂಟ್ ಮಾಡಿ ಕಳಿಸಿ.